Friends, welcome back to Honey Rokkan YouTube channel. ಇವತ್ತು ನಿಮ್ಮೆಲ್ಲರ ಜೊತೆ ಪನ್ಪತ್ಲಿ ಹೇಗೆ ಮಾಡು ಅಂತ ಶೇರ್ ಮಾಡ್ಕೊತಿದ್ದೀವಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಆಲ್ ಅನ್ನೋದನ್ನು ಪ್ರೆಸ್ ಮಾಡಿ. ಇದು ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿಯನ್ನು ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ನಿಮಗಿಷ್ಟ ಆಗತ್ತೆ.
ಪತ್ಲಿ ಮಾಡಲು ಅಥವಾ ಪನ್ಪತ್ಲಿ ಅಥವಾ ಪಾತುಳಿ ಅಂತೀವಿ. ಇದು ಮಾಡಲು ಒಂದು ಲೋಟ ಅಕ್ಕಿಯನ್ನು ಒಂದು 5 ತಾಸು ನೆನೆಸಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದ ಅಕ್ಕಿನ, ಒಂದು ಕಪ್ಪಾಗುವಷ್ಟು ಅವಲಕ್ಕಿ, ಒಂದು ಅರ್ಧ ತುರಿ ಕಾಯಿ ತುರಿ, ಅರ್ಧ ಕಪ್ಪಾಗುವಷ್ಟು ಕಾಯಿ ತುರಿ, ಬೆಲ್ಲ ಒಂದು ಅರ್ಧ ಬಟ್ಲು ಬೆಲ್ಲ, ಏಲಕ್ಕಿ ಪುಡಿ ಸ್ವಲ್ಪ. ಮೊದಲಿಗೆ ಬೆಲ್ಲವನ್ನು ಈ ಥರ ಒಂದು ಪಾತ್ರೆ ಇಟ್ಟು ಪಾಕ ಮಾಡ್ಕೋಬೇಕು. ಈ ಥರ ಬೆಲ್ಲ ಎಲ್ಲ ಕರಗ್ತದೆ. ಈಗ ಬಿಸಿ ಬಿಸಿ ಆದ ತಕ್ಷಣ ಆ ಗಂಟು ಗಂಟಿರುವ ಬೆಲ್ಲ ಎಲ್ಲ ಕರಗುತ್ತೆ. ಈ ಥರ ಬೆಲ್ಲ ಎಲ್ಲ ಕರಗಿಸ್ಕೋಬೇಕು. ಇವಾಗ ಇದು ಚೆನ್ನಾಗಿ ಕರಗಿದೆ. ಇದಕ್ಕೆ ಇವಾಗ ತೆಂಗಿನ ತುರಿ, ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೆಂಗಿನ ತುರಿ ಹಾಕಿ ಇದಕ್ಕೀಗ ಅವಲಕ್ಕಿ, ಅವಲಕ್ಕಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಾಗರ ಪಂಚಮಿ ಟೈಮಿಗೆ ಮತ್ತು ಇದು ಪನ್ಪತ್ಲಿ ಜಾಸ್ತಿ ಮಾಡ್ತಾರೆ. ಈ ಹಬ್ಬಕ್ಕೆ ಪನ್ಪತ್ಲಿನೇ ಮಾಡೋದು. ಈ ಥರ ಇದು ಹೂರ್ಣ ರೆಡಿಯಾಗಿದೆ. ಇದಕ್ಕೀಗ ಸ್ವಲ್ಪ ಏಲಕ್ಕಿ ಪೌಡ್ರು, ಇವಾಗಿದು ರೆಡಿಯಾಗಿದೆ. ಈ ನೆನೆಸಿದ ಅಕ್ಕಿಯನ್ನು ಮಿಕ್ಸಿಗೆ ಹಾಕಿ ಇವಾಗಿದು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡೋದು. ಹಿಟ್ಟು ಸ್ವಲ್ಪ ಹಿಟ್ಟು ಇದು ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ನೈಸಾಗಿ, ಹಿಟ್ಟು ದಪ್ಪ ಇರಬೇಕು, ನೀರಿನ ಪ್ರಮಾಣ ಕಡಿಮೆ ಹಾಕಬೇಕು. ಅಕ್ಕಿ ಹಿಟ್ಟು ಇಷ್ಟು ದಪ್ಪ ಇರಬೇಕು. ಹಿಟ್ಟು ನೈಸಾಗಿ ಈ ಥರ ದಪ್ಪ ಇರಬೇಕು.
ಇವಾಗೊಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಈ ಥರ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದಿದ್ದು. ಇದು ಬಿಸಿ ಆಗೋದ್ರಲ್ಲಿ ಇದನ್ನು ಪನ್ಪತ್ಲಿ ರೆಡಿ ಮಾಡ್ಕೊಬರೋಣ. ಈ ಥರದೊಂದು ಅರಿಶಿಣದ ಎಲೆ ತೊಗೊಂಡು ಈ ಇದನ್ನು ಕ್ಲೀನಾಗಿ ತೊಳೆದು ಈ ಸೈಡೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು, ತೊಳೆದು ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದು. ಇದಕ್ಕಿವಾಗ ಪನ್ಪತ್ಲಿ ಮಾಡಲು ಫಸ್ಟಿಗೆ ಅರಿಶಿಣದ ಎಲೆಗೆ ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಆಗೋಷ್ಟು ಹಾಕಿ ತೆಳುವಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು ರೌಂಡಾಗಿ. ಈಗ ಮಧ್ಯೆ ಹೂರಣ ಈ ಥರ ಹೂರಣ ಮಾಡ್ಕೊಂಡಿದ್ದು ಈ ಥರ ಮಧ್ಯೆ ಹಾಕಿ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಇಡ್ಲಿ ಪಾತ್ರೆಯಲ್ಲಿ ಒಂದೊಂದೇ ಇಟ್ಕೊಬರ್ಬೇಕು ಈ ಥರ. ಹಾಗೆ ಇನ್ನೊಂದು ಇದೇ ಥರ ಒಣ ಹಿಟ್ಟಲ್ಲಿ ಮಾಡೋದು, ಒಣ ಹಿಟ್ಟಿನಲ್ಲೂ ಮಾಡ್ತಾರೆ ಇದೇ ಥರ ಹಿಟ್ಟನ್ನು ರುಬ್ಬದೆ ಹಾಗೆ ಒಣ ಹಿಟ್ಟು ಮತ್ತು ಅವಲಕ್ಕಿ ಹಾಕಿ ಮಾಡ್ತಾರೆ. ಈ ಥರ ರುಬ್ಬಿ ಮಾಡಿದರೆ ಟೇಸ್ಟ್ ಬೇರೆ ಥರ ಇರುತ್ತೆ. ಮತ್ತು ಈ ಥರ ಹೂರಣ ಎಲ್ಲ ತುಂಬಿ ಇದೇ ಥರ ಎಲ್ಲವನ್ನು ತುಂಬಬೇಕು. ಪನ್ಪತ್ಲೆ ರೆಡಿ ಮಾಡೋದು. ಇದನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇದನ್ನು ಬೆಂಕಿ ಬೇಯಿಸಬೇಕು. ರೆಡಿಯಾಗಿದೆ, ಒಂದು 10 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿಯಾದ ಪನ್ಪತ್ಲಿ ರೆಡಿಯಾಗಿದೆ. ನೋಡಿ, ಬಿಸಿ ಬಿಸಿಯಾದ ಪನ್ಪತ್ಲಿ. ಪನ್ಪತ್ಲಿ ರೆಡಿಯಾಗಿದೆ.